ಆತ್ಮೀಯರೇ ನಮಸ್ಕಾರ. ಈ ಹೊತ್ತು ನಾವು ಬೆಳಗಾವಿ ಸಮೀಪದ 6 ಕಿಲೋಮೀಟರ್ ಅಂತರದಲ್ಲಿರುವ ಕಾಕತಿಯ ಗ್ರಾಮದಲ್ಲಿರುವ ಸಿದ್ದೇಶ್ವರ ದೇವಾಲಯದ ಬಗ್ಗೆ ಮತ್ತು ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಸ್ಥಾನವು ರಾಷ್ಟ್ರೀಯ ಹೆದ್ದಾರಿ 4ರ ಪಕ್ಕದಲ್ಲಿ ಇದೆ. ಈ ಗ್ರಾಮದ ಬೆಟ್ಟದಲ್ಲಿ ಆದಿಗುರು ಶಂಕರಾಚಾರ್ಯರು ವಾಸವಿದ್ದರು. ಅದೇ ರೀತಿ ಕಾಕತಿಯ ಚೆನ್ನಮ್ಮ ಹಾಗೂ ಅವರ ವಂಶಜರು ಪ್ರತಿನಿತ್ಯ ಪೂಜೆ ಮಾಡುತ್ತಿದ್ದ ದೇವಸ್ಥಾನವಾಗಿದೆ. ಈ ದೇವಸ್ಥಾನವು ಐತಿಹಾಸಿಕವಾಗಿ ಸುಮಾರು 200-300 ವರ್ಷಗಳ ಹಿಂದಿನ ದೇವಸ್ಥಾನವಾಗಿದೆ. ಈ ಸ್ಥಳದಲ್ಲಿ ಪೂಜೆ ಮಾಡಲು ದೇವಸ್ಥಾನದ ಆವರಣದ ಒಳಗೆ ವಿವಿಧ ದೇವರ ಮೂರ್ತಿಯ ಚಿಕ್ಕದಾದ ಮಂದಿರಗಳಿವೆ. ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಜಾತ್ರೆಗೆ ರಾಜ್ಯದ ವಿವಿಧ ಮೂಲೆಗಳಿಂದ ಜನರು ಬರುತ್ತಾರೆ.